ಗಲ್ಲು ಶಿಕ್ಷೆ ಆಗಲೇಬೇಕು. ನೊಂದಿರ್ತಕ್ಕಂಥ ಕುಟುಂಬಕ್ಕೆ ಪರಿಹಾರ ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲೇವರೆಗೆ ಹೋರಾಟ? ಎಲ್ಲೇವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕೊಲೆಗಡಕರನ್ನು ಗಲ್ಲಿಗೆ ಏರಿಸಲೇಬೇಕು. ಕೊಲೆಗಡಕರನ್ನು ಗಲ್ಲಿಗೆ ಏರಿಸಲೇಬೇಕು. ಮೃತರ ಕುಟುಂಬಕ್ಕೆ ಪರಿಹಾರ ನೀಡಲೇಬೇಕು. ಮೃತರ ಕುಟುಂಬಕ್ಕೆ ಪರಿಹಾರ ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಪರಾಧಿಗಳನ್ನ ಗಲ್ಲು ಶಿ- ಬಂಧಿಸಿ ಗಲ್ಲು ಶಿಕ್ಷೆ ಕೊಡಲೇಬೇಕು. ನೊಂದ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಅಪರಾಧಿಗಳಿಗೆ ಅಪರಾಧಿಗಳಿಗೆ ಶಿಕ್ಷೆ ಕೊಡಲೇಬೇಕು. ಅಪರಾಧಿಗಳಿಗೆ ಶಿಕ್ಷೆ ಕೊಡಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು. ಕೊಲೆಗಡಕರನ್ನ ಶಿಕ್ಷೆ ಕೊಡಲೇಬೇಕು. ಗಲ್ಲು ಶಿಕ್ಷೆ ಕೊಡಲೇಬೇಕು. ನೊಂದ ಕುಟುಂಬಕ್ಕೆ ಪರಿಹಾರ ಕೊಡಲೇಬೇಕು. ಅರುಣಾಳ ಸಾವಿಗೆ ನ್ಯಾಯ ಸಿಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಬೆಂಗಳೂರಿನಲ್ಲಿ ಕೊಪ್ಪಳ ಜಿಲ್ಲೆಯಿಂದ ಅರಳಾಪುರ ಅಲ್ಲ, ಕೊಪ್ಪಳ ಜಿಲ್ಲೆ ಅರಳಾಪುರ ಗ್ರಾಮದಿಂದ ಸಿಳ್ಳೆಕೇತ ಸಮಾಜ ಮತ್ತು ಅವರಿಗೆ ಮೂವರು ಗಂಡ್ಮಕ್ಕಳು, ಒಬ್ಬ ಹೆಣ್ಮಗಳು ಸ್ವಾಮಿ ಅಲೆಮಾರಿ ಜೀವನ ನಡೆಸದೆ ಒಂದು ಕಾರ್ಯ ಕೆಲಸಕ್ಕನ್ನು ಹೋಗಿ ಅಲ್ಲೊಂದು ಟೆಂಟ್ ಅಲ್ಲಿ ಇದ್ದು ನಾಲ್ವರು ಕೂಡ ಕೆಲಸಕ್ಕೆ ಹೋಗ್ತಾರೆ. ಆ ಹೆಣ್ಮಗಳು ಮಾತ್ರ ಹದಿನಾಲ್ಕು ವರ್ಷ ಆ ಸಣ್ಣ ಹುಡುಗಿಯನ್ನು ಒಂದು ಹದಿನಾಲ್ಕು ವರ್ಷ ಮನೆಯಲ್ಲಿ ಬಿಟ್ಟು ಹೋಗಿರ್ತಾರೆ. ಹೋದಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಕಿಡಿಗೇಡಿಗಳು ದುಷ್ಕರ್ಮಿಗಳು ಬಂದು ಆ ಒಂದು ಹೆಣ್ಣುಮಗಳನ್ನು ಒಯ್ದು ಅತ್ಯಾಚಾರ ಮಾಡಿ ಕೊಲೆಯನ್ನು ಮಾಡಿ ಆ ತಲೆಯನ್ನು ಕೂಡ ಗುರುತು ಸಿಗದೆ ಕಲ್ಲಿನಿಂದ ಜಜ್ಜಿರ್ತಾರೆ ಬಂಧುಗಳೇ. ಹಾಗಾಗಿ ಒಂಬತ್ತನೇ ತಾರೀಕು ಆಯ್ತು, ಹನ್ನೊಂದನೇ ತಾರೀಕು ದಿವಸ ಅಪರಾಧಿಗಳನ್ನು ಬಂಧಿಸಿರ್ತಾರೆ. ಅಪದ ಅಪರಾಧಿಗಳು ಬಂಧಿಸಿ ಜೈಲಿಗೆ ಹಾಕಿರೋದು ಸತ್ಯ. ಆದರೆ ಬಂಧುಗಳೇ, ಇದೇ ರೀತಿ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ ಇದೇ ರೀತಿಯ ಅಲೆಮಾರಿಗಳನ್ನು ಸಿರುಗುಪ್ಪ ತಾಲೂಕು ಸಿಂಧಿ ಆಯೋಗಕ್ಕೆ ಹೋದಂತ ಹೆಣ್ಣು ಮಕ್ಕಳನ್ನು ಇಬ್ಬರನ್ನು ಕೂಡ ಹತ್ಯೆ ಮಾಡಿದ್ರು. ಅದೇ ರೀತಿ ರಾಯಚೂರಲ್ಲಿ ಕೂಡ ಸಣ್ಣ ಪುಟ್ಟ ವ್ಯಾಪಾರ ಮಾಡಿದಂತ ಮಹಿಳೆಯರನ್ನು ಇಬ್ಬರನ್ನು ಕೂಡ ಹತ್ತೊಂಬತ್ತು ವರ್ಷ ಹದಿನೆಂಟು ವರ್ಷ ಮಹಿಳೆಯರನ್ನು ಅತ್ಯಾಚಾರ ಮಾಡಿದ್ರು. ಅದೇ ರೀತಿ ಮೊನ್ನೆ ತಾನೇ ಗುರ್ಮಿಟ್ಕಲಲ್ಲಿ ಕೂಡ ಇಬ್ಬರು ಹೆಣ್ಮಕ್ಕಳನ್ನು ಸಿಂಧಿ ಆಯ್ಲಕ್ಕೆ ಹೋದಂತ ಹೆಣ್ಮಕ್ಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಕೆರೆಯಲ್ಲಿ ಎಸಗಿರ್ತಾರೆ ಬಂಧುಗಳೇ. ಸುಮಾರು ಕರ್ನಾಟಕದಲ್ಲಿ ಶಿವಮೊಗ್ಗಲಿಂದ ಹಿಡಿದು ಮಂಡ್ಯದಿಂದ ಹಿಡಿದು ಎರಡ್ ಸಾವಿರದ ಹದಿನೇಳರಿಂದ ಇಲ್ಲಿಯವರೆಗೆ ಸುಮಾರು ಇಪ್ಪತ್ತು ಮಂದಿ ಮಹಿಳೆಯರನ್ನು ಅಲೆಮಾರಿ ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಾರೆ. ಇಲ್ಲಿಯವರೆಗೆ ಅದು ಯಾವ ನ್ಯಾಯ ಕೂಡ ಸಿಕ್ಕಿರ್ಲಿಲ್ಲ. ಆದ್ರೆ ಕಡೆಗೆ ಒಂದು ಮಾತ್ರ ಅತ್ಯಾಚಾರ ಮಾಡಿದವ್ರನ್ನ ಮಾತ್ರ ಒಳಗಾಕಿರ್ತಾರೆ. ಒಳಗಾಕಿ ಪ್ರಭಾವ ಬಳಸಿ ಅವರನ್ನು ಕೂಡಲೇ ಕೂಡ ಬಿಡುವಂತ ಕೆಲಸ ಆಗ್ಬೋದು ಮುಂದಿನ ದಿನಗಳಲ್ಲಿ. ಹಾಗಾಗಿ ನಾವೇನು ಇವತ್ತು ನಮ್ಮ ಹೋರಾಟ ನಮ್ಮ ಹಿರಿಯರ ಮುಖಾಂತರ ಹೋರಾಟ ಮಾಡಿದ್ರೆ ಅಂದ್ರೆ ಅವ್ರನ್ನ ತಕ್ಷಣವೇ ಅವ್ರನ್ನ ಗಲ್ಲಿಗೇರಿಸಬೇಕು, ಆ ಮೃತರ ಕುಟುಂಬಕ್ಕೆ ಪರಿಹಾರ ನೀಡಬೇಕು. ಇವತ್ತು ಅಲೆಮಾರಿಗಳಲ್ಲಿ ಭೂ ಒಡೆತನ ಯೋಜನೆ ಇದೆ, ಅಲೆಮಾರಿಗಳಲ್ಲಿ ನೇರ ಸಾಲ ಸಾಕಷ್ಟು ಇದಾವೆ. ಇವೆಲ್ಲವನ್ನು ಕೂಡ ಆ ಮೃತರ ಕುಟುಂಬಕ್ಕೆ ಕೊಟ್ಟು ಎರಡು ಎಕರೆ ಜಮೀನು ಕೊಡ್ಬೇಕು ಆ ಮೃತರ ಕುಟುಂಬಕ್ಕೆ. ಮತ್ತು ಆ ಮೃತಾದಂತ ಮಹಿಳೆಗೆ, ಆ ಹೆಣ್ಮಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರ ಕೊಡ್ಬೇಕಂತೇಳಿ ನಾನು ನಮ್ಮ ಹಿರಿಯರ ಮುಖಾಂತರ ಕೂಡ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ದೀನ ದಲಿತರ ಪರ ಇರುವಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಈ ಅಲೆಮಾರಿ ಬಗ್ಗೆ ಕಾಳಜಿ ಇರುವಂತ ಸಾಹೇಬರು ಅದನ್ನ ತಕ್ಷಣವೇ ಜಾರಿ ಮಾಡಿ ಅವ್ರನ್ನ ಗಲ್ಲಿಗೇರಿಸಂತ ಆರ್ಡರ್ ಆಗ್ಬೇಕು.
ಮತ್ತೆ ಮೃತರ ಕುಟುಂಬಕ್ಕೆ ಪರಿಹಾರ ನೀಡಬೇಕಂತ ಹೇಳಿ ನಾನು ನಮ್ಮ ಅಲೆಮಾರಿ ಒಕ್ಕೂಟದಿಂದ ಒತ್ತಾಯವನ್ನು ಸರ್ಕಾರಕ್ಕೆ ಮತ್ತು ಮನವಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ಮನವಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ನಾಯಕರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.
ಮಹಿಳೆಯರು ಅಂತಂದ್ರೆ ಅವ್ರ ಬಗ್ಗೆ ಇಷ್ಟು ಅಸಡ್ಡೆ ಅಂತಂದ್ರೆ ಏನು ಅಂತ. ಈಗೇನೋ ಮೊನ್ನೆ ಡಿ ಸಿ ಅವರೇ ಇಲ್ಲಿ ಒಂದೇನೋ ಒಂದು ಆ, ಒಂದು ಕ- ಒಂದು ಕೌಂಟರ್ ಇಲ್ಲಿ ಓಪನ್ ಮಾಡಿದ್ದಾರೆ, ಮಹಿಳೆಯರಿಗೆ ಸಂಬಂಧಪಟ್ಟಾಗ ಕೌಂಟರ್ ಓಪನ್ ಮಾಡಿದ್ದಾರೆ. ಅಂದ್ರೆ ಇಂಥ ಎಷ್ಟೋ ಕೌಂಟರ್ಗಳು ಇವತ್ತು ನಮ್ಮ ಕರ್ನಾಟಕದಲ್ಲಿ ಕಾನೂನುಗಳಿದ್ದಾವೆ. ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಾಗ ಕಾನೂನುಗಳಿದ್ದಾವೆ.
ಹೋರಾಟವನ್ನು ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೀವೋ. ಯಾಕಂದ್ರೆ ಭಾರತದಲ್ಲಿ ಎರಡು ಭಾರತ ಇದಾವೆ, ಒಂದು ಬಲಾಢ್ಯ ಜಾತಿಗಳ ಭಾರತ, ಇನ್ನೊಂದು ನಮ್ಮಂತರದ ಒಂದು ಭಾರತ. ಆದ್ರೆ ಬಲಾಢ್ಯ ಜಾತಿ ಹೆಣ್ಮಕ್ಳ ಅತ್ಯಾಚಾರ ಮತ್ತು ಕೊಲೆ ಆದ್ರೆ ಈ ದೇಶದ ಮೀಡಿಯಾಗಳು ಅಥವಾ ಪತ್ರಕರ್ತರು ಎಲ್ಲರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಫ್ರಂಟ್ ಪೇಜ್ ಅಲ್ಲಿ ನ್ಯೂಸ್ಗಳನ್ನ ಹಾಕ್ತಾರೆ. ದುರಂತ ಏನಂದ್ರೆ ನಮ್ಮಂತ ಧ್ವನಿ ಇಲ್ದಂತ ಸಮುದಾಯಗಳಿಗೆ ಯಾವುದೇ ಸರ್ಕಾರ ಆಯ್ತು, ಯಾವುದೇ ಪೊಲೀಸ್ ಇಲಾಖೆ ಆಯ್ತು, ಸೂಕ್ತವಾದಂತ ನ್ಯಾಯವನ್ನು ಒದಗಿಸಿಕೊಡುವಲ್ಲಿ ಸಂಪೂರ್ಣವಾಗಿ ವಿಫಲ ಆಗೈತೆ ಬಂಧುಗಳೇ. ಬಂಧುಗಳೇ, ನಾವು ಗಮನಿಸಬೇಕಾಗಿರೋದೇನಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದಂತ ನಿರ್ಭಯ ಪ್ರಕರಣ ಇರ್ಬೋದು, ಅದೇ ರೀತಿ ಹೈದರಾಬಾದ್ ನಲ್ಲಿ ನಡೆದಂತ ಪ್ರಿಯಾಂಕಾ ರೆಡ್ಡಿ ಪ್ರಕರಣ ಇರ್ಬೋದು, ದೇಶದ ತುಂಬಾ ಬಹಳ ದೊಡ್ಡ ಸುದ್ದಿ ಅದು. ಯಾಕಂದ್ರೆ ಅವು ಬಲಾಢ್ಯ ಬಲಿಷ್ಠ ಜಾತಿಗಳನ್ನ ಕಾರಣಕ್ಕ ಬಹಳ ದೇಶಾದ್ಯಂತ ಸುದ್ದಿ ಆಯ್ತು. ಆದ್ರೆ ದಿನಪೂರ್ತಿ ದಲಿತ ಹೆಣ್ಮಕ್ಳ ಮೇಲೆ, ಅಲೆಮಾರಿ ಸಮುದಾಯದ ಹೆಣ್ಮಕ್ಳ ಮೇಲೆ ಎಷ್ಟೇ ಅತ್ಯಾಚಾರ ಮತ್ತು ಕೊಲೆಗಳಾದ್ರೂ ಕೂಡ ಇವತ್ತಿಗೂ ಕೂಡ ನ್ಯಾಯ ಸಿಗ್ಲಾರ್ದಂತ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದೀವಿ ಬಂಧುಗಳೇ. ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ಇವತ್ತು ನಾವು ಸರ್ಕಾರಕ್ಕೆ ಮನವಿ ಮಾಡೋದೇನಂದ್ರೆ, ನೀವು ಸರಿಯಾದಂತ ಕಾನೂನನ್ನ, ಅಂದ್ರೆ ಅತ್ಯಾಚಾರ ಪ್ರಕರಣಗಳಲ್ಲಿ ಸರಿಯಾದಂತ ಒಂದು ಕಾನೂನು ತರಬೇಕು, ತಗೊಂಡು ಬಂದು ಅವರಿಗೆ ಏಕಾಏಕಿ ಗಲ್ಲು ಶಿಕ್ಷೆ ಕೊಡ್ಬೇಕಂತೇಳಿ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ. ಬಂಧುಗಳೇ, ಪ್ರಿಯಾಂಕಾ ರೆಡ್ಡಿ ಪ್ರಕರಣದಲ್ಲಿ ನಾವು ಗಮನಿಸೋದಾದ್ರೆ ಪೊಲೀಸರ ಗನ್ನು, ಬೂಟು, ಲಾಠಿ ಅಮಾಯಕರ ಮೇಲೆ ಬಿತ್ತೋರ್ತು ಬಲಾಢ್ಯ ಜಾತಿಗಳ ಮೇಲೆ ಬೀಳಿಲ್ಲ. ಯಾಕಂದ್ರೆ ಅವತ್ತು ಕೂಡ ಬಹಳ ದೊಡ್ಡ ಮಟ್ಟದ ಸುದ್ದಿ ಆದಾಗ ಕೂಡ ಇಡೀ ದೇಶ ತುಂಬಾ ಪ್ರಿಯಾಂಕಾ ರೆಡ್ಡಿ ಪರವಾಗಿ ಧ್ವನಿ ಎತ್ತಿದ್ರು. ಆದ್ರೆ ನಮ್ಮಂತ ಸಮುದಾಯಗಳ ಪರ ಯಾರು ಕೂಡ ನಿಲ್ಲಲ್ಲ ಅಂತ ಹೇಳ್ತಾ ನಮ್ಮ ಪರವಾಗಿ ನಾವೇ ಗಟ್ಟಿಯಾಗಿ ಹೋರಾಟನ ರೂಪಿಸಿ ನಮ್ಮ ನ್ಯಾಯ ನಾವು ಪಡಿಬೇಕಂತ ಹೇಳ್ತಾ ನನ್ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.